ಪಿರಮಿಡ್ ಮಾಸ್ಟರ್ಗಳಿಗೆ ನಮಸ್ಕಾರಗಳು, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಕ್ಯಾಪ್ಸಿಕಮ್ ಮತ್ತು ಹುಣಸೆ ಚಿಗುರನ್ನು ಮಿಶ್ರಣ ಮಾಡಿ ಚಿತ್ರಾನ್ನ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಬಹಳ ರುಚಿಕರವಾಗಿ ಇರುತ್ತೆ. ಕ್ಯಾಪ್ಸಿಕಮ್ ತೊಗೊಂಡಿದ್ದೀವಿ, ಹುಣಸೆ ಚಿಗುರು ಮತ್ತು ಒಗ್ಗರಣೆಗೆ ಬೇಕಾಗಿರ್ತಕ್ಕಂತಹ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಮೆಣಸಿನಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಎಲ್ಲವನ್ನು ಇಟ್ಕೊಂಡಿದ್ದೀವಿ. ಒಗ್ಗರಣೆಯಲ್ಲಿ ಉಪ್ಪು, ಅರಿಶಿನ ಮತ್ತು ಒಗ್ಗರಣೆ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತೀವಿ. ಹಸಿಮೆಣಸಿನ್ಕಾಯಿ ಕೆಂಪಗಾಗೋವರೆಗೂ ಅದನ್ನು ಕಲಿಸ್ತಾ ಆಗಿದೆ ಅಂದ ಕೂಡಲೇ ಕ್ಯಾಪ್ಸಿಕಮ್ಮನ್ನು ನಾವು ಸೇರಿಸ್ತೀವಿ. ಕ್ಯಾಪ್ಸಿಕಮ್ಮು ದಪ್ಪವಾಗಿರೋದಾದರೂ ತೊಗೋಬೋದು ಅಥವಾ ತೆಳ್ಳಗಿರೋ ಕ್ಯಾಪ್ಸಿಕಮ್ ಆದರೂ ನಾವು ತೊಗೋಬೋದು. ಅದನ್ನು ಸ್ವಲ್ಪ ದೊಡ್ಡದಾಗೆ ಹಚ್ಕೋಬೇಕು. ಇದು ಪೂರ್ತಿ ಬೆಂದ ನಂತರ ಅದು ಕಾಣೋ ಹಾಗೆ ಇರಬೇಕು, ಸಿಗ್ತಾ ಇರಬೇಕು. ನೋಡಿದ ತಕ್ಷಣ ಇದು ಕ್ಯಾಪ್ಸಿಕಮ್ ಅಂತ ನಮಗೆ ಗೊತ್ತಾಗಬೇಕು. ಮಕ್ಕಳಿಗೂ ಸಹ ಕ್ಯಾಪ್ಸಿಕಮ್ ರುಚಿಯನ್ನು ಚಿಕ್ಕ ಮಕ್ಕಳಿದ್ದಾಗಲಿಂದನೇ ಅಭ್ಯಾಸ ಮಾಡಿಸ್ಬೇಕು. ಒಂದೆರಡು ಸತಿ ಕಲಸಿ ಮುಚ್ಚಿಡೋದ್ರಲ್ಲಿ ಆಗಿಬಿಟ್ಟಿರುತ್ತೆ. ಉಪ್ಪು ಅರಿಶಿಣ ಹಾಕಿದರೆ ನೀರು ಬಿಡುತ್ತೆ, ಹಾಗಾಗಿ ಕಲರ್ ಚೇಂಜ್ ಆಗೋದಿಲ್ಲ, ಬಹಳ ಒಳ್ಳೆ ಕಲರ್ ಇರುತ್ತೆ. ಕ್ಯಾಪ್ಸಿಕಮ್ ಕಲರ್ ಮಿಕ್ಸ್ ಇರೋದಕ್ಕೆ ಚಿತ್ರಾನ್ನ ಕಲರು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೇ ಸಮಯದಲ್ಲೇ ನಾವು ಹುಣಸೆ ಚಿಗುರನ್ನು ಹಾಕಿ ಮಿಕ್ಸ್ ಮಾಡ್ಬೋದು. ಆಗಿದೆ ಅಂದ ಕೂಡಲೇ ಒಗ್ಗರಣೆದಲ್ಲೇ. ನಮಗೆ ಇವಾಗ ಹಾಕೋದು ಬೇಡ ಅಂದಾಗ ಅನ್ನದ ಮೇಲೆ ಹಾಕ್ತೀವಿ. ನೋಡಿ, ಈ ಟೈಮಲ್ಲಿ ಹಾಕಿದರೆ ಒಂದು ಟೇಸ್ಟ್ ಬರುತ್ತೆ. ಅನ್ನ ಆರಿಸ್ಬಿಟ್ಟು ನೀಟಾಗಿ ಅದರ ಮೇಲೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀವಿ. ಒಗ್ಗರಣೆಯಲ್ಲಿ ಸ್ವಲ್ಪ ಹಾಕಿರ್ತೀವಿ, ಮತ್ತು ಇದಕ್ಕೆ ಅನ್ನಕ್ಕೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಬೆರೆಸ್ತೀವಿ. ಹುಣಸೆ ಚಿಗುರನ್ನು ಕೈಯಿಂದ ನಾವು ಸ್ಮ್ಯಾಶ್ ಮಾಡ್ತೀವಿ. ಕೈಯಿಂದ ತಿಕ್ಕಿದರೆ ನೀಟಾಗಿ ಅದರದ್ದು ಒಂದು ಹುಳಿ ಅನ್ನೋದು ಎಲ್ಲ ಕಡೆ ಹರಡುತ್ತೆ.
ಜಾಸ್ತಿ ಹುಳಿ ಇದ್ದಾಗ ಚಿಗುರು ಸ್ವಲ್ಪ ಹಾಕಿದರೂ ಸಾಕು, ಹುಳಿ ಕಡಿಮೆ ಇದ್ದಾಗ ಸ್ವಲ್ಪ ನಾವು ಹೆಚ್ಚಿಗೆ ಹಾಕ್ಕೊತೀವಿ. ಇಲ್ಲಿ ನಿಂಬೆಹಣ್ಣು ಬಳಸೋದಿಲ್ಲ, ಹುಣಸೆ ಚಿಗುರನ್ನು ಬಳಸ್ತಾ ಇದ್ದೀವಿ. ಹುಣಸೆ ಚಿಗುರಿನ ಕಾಲದಲ್ಲಿ ಈ ರೀತಿ ಚಿತ್ರಾನ್ನವನ್ನು ನಾವು ಮಾಡ್ಕೋಬೇಕು. ಆದಷ್ಟು ಅನ್ನ ತಣ್ಣಗಾದ ಮೇಲೆ ಸಲಾಕೆಯಿಂದ ಅಥವಾ ಕೈಯಿಂದ ನೀಟಾಗಿ ಕಲಸಿ ಮಿಕ್ಸ್ ಮಾಡಿದರೆ ಕೈಯಲ್ಲಿ ಶಕ್ತಿನೂ ಇರುತ್ತೆ ಮತ್ತು ನೀಟಾಗಿ ಬೆರೆಯುತ್ತೆ. ಕ್ಯಾಪ್ಸಿಕಮ್ ಹಾಕಲಾರ್ದೆ ಒಂದು ಸತಿ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಹಾಕಿ ಅದರ ರುಚಿ ಹೇಗಿರುತ್ತೆ ಚಿತ್ರಾನ್ನದಲ್ಲಿ ಅಂತ ಹೇಳಿಬಿಟ್ಟು ನೀವೆಲ್ಲ ಮಾಡ್ಕೋಬೇಕು ಮತ್ತು ಎಲ್ಲರಿಗೂ ಮಾಡಿಕೊಡಬೇಕು. ಧ್ಯಾನ ಮಾತೃತ್ವ, ಗರ್ಭದಲ್ಲಿದ್ದಾಗಲೇ ಮಕ್ಕಳಿಗೆ ತಾಯಂದಿರು ತರಕಾರಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರಬೇಕು. ಸ್ನಾನ ಮಾಡಿ ಅಡುಗೆ ಮಾಡಿರಿ, ಧ್ಯಾನ ಮಾಡಿ ಅಡುಗೆ ಮಾಡಿರಿ. ಆವಾಗ ನಮ್ಮ ಕೈಯಲ್ಲಿನ ಸ್ಟಾರ್ಸ್ ಜಾಸ್ತಿ ಆಗುತ್ತೆ. Three star, five star, ten star, twenty star ಈ ರೀತಿಯಲ್ಲಿ ಗುರುಗಳು ಎನ್ಲೈಟನ್ಡ್ ಮಾಸ್ಟರ್ ಅವರು ಹೇಳ್ತಾ ಇರ್ತಾರೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು. ಸಾತ್ವಿಕ ಅಡುಗೆಗಳಿಗಾಗಿ ವೀಕ್ಷಿಸಿ P M C Raichur YouTube channel playlist. ನೂರ ಎಂಬತ್ತೊಂಬತ್ತನೇ ಅಡುಗೆ ವಿಡಿಯೋ ಕ್ಯಾಪ್ಸಿಕಮ್ ಮತ್ತು ಹುಣಸೆ ಚಿಗುರಿನ ಚಿತ್ರಾನ್ನ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.